ನಮಸ್ಕಾರ ವೀಕ್ಷಕರೇ. ರೆಡ್ ಐಫರ್ ಬಲಿ, Third Temple construction ಇಸ್ರೇಲಲ್ಲಿ ಇದರ ಸಿದ್ಧತೆಗಳಾಗ್ತಾ ಇದೆ. ಈಗ ಆಲ್ರೆಡಿ ಹಸುನ ಬಲಿ ಕೊಡೋದಕ್ಕೆ ಪ್ರಯತ್ನಗಳು ಎಷ್ಟೆಷ್ಟು ಸಲ ಆಯ್ತು, ಹಾಗೆ ನಿಂತೋಯ್ತು. ಬಟ್ ಆದ್ರೆ ಈಗ ಒಂದು ಫೈನಲ್ ಡೇಟನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಟೆಂಪಲ್ ಕನ್ಸ್ಟ್ರಕ್ಷನ್ಗೆ. ಅದಕ್ಕೆ ಅವ್ರೀಗ ಪ್ಲಾನಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಏಳು ಸ್ಟೇಜಸ್ನ ಅವರು ಕ್ರಾಸ್ ಮಾಡಬೇಕಾಗಿದೆ ಟೆಂಪಲ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದ್ರೆ. ಮೊದಲು ರೆಡ್ ಐಫರ್ ಐದು ಹಸುಗಳಲ್ಲಿ ಒಂದು ಹಸುನ ಅವರು ಈಗ ರೆಡಿ ಮಾಡ್ಕೊಂಡಿದ್ದಾರೆ. ಆ ಹಸುನ ಬಲಿ ಕೊಟ್ಟು ಅದರ ರಕ್ತದಿಂದ ಕೆಲವಷ್ಟು ಅವರ ಸಾಂಪ್ರದಾಯಿಕ ಆಚರಣೆಗಳನ್ನ ಮಾಡ್ತಾರೆ. ಆಲ್ರೆಡಿ ಈಗ ಹಸು ಸೆಲೆಕ್ಟ್ ಆಗಿದೆ, ಏನೂ ತೊಂದರೆ ಇಲ್ಲದೆ ಇರೋದು, ಸ್ಪಾಟ್ ಇಲ್ಲದೆ ಇರೋದು, ಯಾವುದೇ ರೀತಿ ಅದಕ್ಕೆ ಪ್ರಾಬ್ಲಮ್ ಇಲ್ಲದೆ ಇರುವಂಥ ಒಂದು ಹಸುನ ಸೆಲೆಕ್ಟ್ ಮಾಡಿದ್ದಾರೆ. ಅದರನ್ನ ಬಲಿ ಕೊಟ್ಟಾದ ಮೇಲೆ ಆ ಹಸುನ ಸುಟ್ಟ ಬೂದಿಯಿಂದ ಅವರು ದೇವಸ್ಥಾನ ಎಲ್ಲಿ ಕಟ್ಟಬೇಕು ಅಂತ ಇದ್ದಾರೋ ಆ ಜಾಗನ ಶುದ್ಧಿ ಮಾಡಿ ಇನ್ನ ಬೇರೆ ಬೇರೆ ಕೆಲಸಗಳನ್ನ ಅವರು ಶುರು ಮಾಡಬೇಕು ಅಂತ ಈಗ ಪ್ಲಾನಿಂಗ್ ಅನ್ನೋದು ನಡೀತಾ ಇದೆ. ಇದರಲ್ಲಿ ಏಳು ಸ್ಟೇಜಸ್ಗಳನ್ನ ಅವರು ಕ್ರಾಸ್ ಮಾಡಬೇಕಾಗಿದೆ ಅಂತಾನೆ ಅವ್ರು ಹೇಳ್ತಾರೆ. ಮೊದಲನೇದಾಗಿ ಐಫರ್ ಬಲಿ ಆಗಿರ್ಬೋದು, ಇನ್ನು ಎರಡನೇದಾಗಿ ದೇವಸ್ಥಾನದ ಕನ್ಸ್ಟ್ರಕ್ಷನ್ ಪ್ಲಾನು ಯಾವ ರೀತಿ ಪ್ಲಾನ್ ಮಾಡಬೇಕು, ಅದಕ್ಕೆ ಯಾರ್ಯಾರು ಸಪೋರ್ಟಿವ್ ಆಗಿರ್ತಾರೆ ಎಲ್ಲ ಕೂಡ ಪ್ಲಾನಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಕರೆಕ್ಟಾಗಿ ಏಳು ಸ್ಟೇಜಸ್ಗಳನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ಅಲ್ಲಿ ಏಳು ಸ್ಟೆಪ್ಸ್ಗಳನ್ನ ಅವರು ಫಾಲೋ ಮಾಡಿದ್ರೆ ಈಸಿಯಾಗಿ ಈ ದೇವಸ್ಥಾನ ಕಟ್ಬೋದು ಅನ್ನೋದು ಒಂದು ನಂಬಿಕೆ. ಈ ಕಡೆ ಜೂಯಿಸು ಕ್ರಿಶ್ಚಿಯಾನಿಟಿ ಒಂದೇ ಬೈಬಲ್ನ ಓದಿದ್ರು, ಒಂದನ್ನೇ ನಂಬಿದ್ರು, ಅವರವರಲ್ಲೇ ಭಿನ್ನಾಭಿಪ್ರಾಯಗಳಿರೋದ್ರಿಂದ ಇಷ್ಟು ವರ್ಷ ತಿಳ್ಕೊಂಡ್ಬಂತು. ಸುಮಾರು ಎರಡು ಸಾವಿರ ವರ್ಷಗಳಾದರೂ ಈಗಲೂ ಅಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಒದ್ದಾಡ್ತಾ ಇದ್ದೀವಿ ಅಂತಾನೆ ಅವರ ಅನಿಸಿಕೆ. ಈ ಸಲ ಆ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ನಾವು ಏನಾದರೂ ಸರಿ ಅಲ್ಲಿ ದೇವಸ್ಥಾನ ಕಟ್ಟೇ ಕಟ್ತೀವಿ, ಅದನ್ನ ನಿಲ್ಲಿಸೋದಿಲ್ಲ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಏಳು ದೀಪಗಳಿರುವಂಥ ಒಂದು ಸ್ಟ್ಯಾಂಡ್ ಆಗ್ಬೋದು, ಇನ್ನು ದೇವಸ್ಥಾನ ಸ್ಟ್ರಕ್ಚರ್ ಯಾವ ಥರ ಇರಬೇಕು, ಅಲ್ಲಿ ಹೋಲಿ ವಾಟರ್ ಅಂದರೆ ಪರಿಶುದ್ಧವಾದ ನಾವು ತೀರ್ಥ ಅಂತ ಕುಡಿತೀವಲ್ಲ ಆ ಥರದ್ದು ಹೇಗೆ ಬಳಸಬೇಕು, ಹಿಂದಿನ ಕಾಲದಿಂದ ಬಳಸ್ಕೊಂಡು ಬಂದಿರುವಂಥ ಆ ವಸ್ತುಗಳನ್ನ ಮುಂದೆ ಹೇಗೆ ಕಂಟಿನ್ಯೂ ಮಾಡಬೇಕು ಅನ್ನೋದಕ್ಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿ ಅದನ್ನ ಫಾಲೋ ಮಾಡಬೇಕು, ಪ್ಲಸ್ ಮುಂದೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಇವರ ಸಿದ್ಧತೆಗಳಲ್ಲಿ ಕೂಡ ಒಂದಾಗಿದೆ. ಇನ್ನು ಅದರಲ್ಲಿ ಮೇಜರ್ ಆಗಿ ಒಬ್ಬ ರಕ್ಷಕ ಅನ್ನೋರ್ನ ಅವ್ರು ನೇಮಿಸ್ಬೇಕು. ಆ ರಕ್ಷಕ ಏನ್ ಮಾಡಬೇಕು, ಮುಂದೆ ಬಂದು ನಮ್ಮನ್ನ ಕಾಪಾಡ್ತಾನೆ ಅಂತ ಅವ್ರು ನಂಬ್ತಾರೆ. ಅವನಿಗೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದಕ್ಕೆ ಗುರುಗಳನ್ನ ರೆಡಿ ಮಾಡ್ಕೋಬೇಕು. ಗುರುಗಳಾದವರು ಇದೇ ರೀತಿ ವೇಷಭೂಷಣ ಹಾಕೋಬೇಕು, ಇದೇ ರೀತಿ ಬದುಕಬೇಕು, ಇದೇ ರೀತಿ ಅವರ ಪಾಲಿಸಿಗಳಿರ್ಬೇಕು ಅಂತ ಎಷ್ಟೆಷ್ಟೋ ಪಾಲಿಸಿಗಳು ಅವರಲ್ಲೂ ಕೂಡ ಇದೆ. ಜೂಯಿಶ್ ಆಗ್ಬೋದು, ಈ ಕಡೆ ಕ್ರಿಶ್ಚಿಯಾನಿಟಿ ಆಗ್ಬೋದು. ನಾನು ಮೊದಲೇ ಹೇಳಿದ ಹಾಗೆ ಇಬ್ಬರೂ ಫಾಲೋ ಮಾಡೋದು ಯೇಸುನೇ ಆದರೂ ಒಬ್ರು ಯೇಸುನ ದೇವರು ಅಂತಾರೆ, ಒಬ್ರು ಯೇಸುನ ದೇವದೂತ ಅಂತಾರೆ, ಟೀಚರ್ ನಮಗೆ ದೇವ್ರನ್ನ ತೋರಿಸ್ಕೊಡುವಂಥವನು ಅಂತಾರೆ, ಒಬ್ರು ದೇವರು ಇನ್ವಿಸಿಬಲ್, ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅವನು ಬಂದು ನಮ್ಮನ್ನ ಕಾಪಾಡೋ ಕೆಲಸ ಮಾಡ್ತಾನೆ ಅಂತ ಒಬ್ರು ನಂಬಿದ್ರೆ, ಇನ್ನೊಬ್ರು ಇಲ್ಲ ಯೇಸುನೇ ದೇವರು, ಅವರ ತಂದೆನೇ ದೇವರು ಅಂತ ನಂಬೋರು ಇರ್ತಾರೆ. ಒಟ್ಟಿನಲ್ಲಿ ಅವರವರಲ್ಲೇ ಸ್ವಲ್ಪ ಭಿನ್ನಾಭಿಪ್ರಾಯ ಇರೋದ್ರಿಂದ ಇಷ್ಟು ವರ್ಷಗಳು ತಗೊಳ್ತು ಈ ದೇವಸ್ಥಾನಕ್ಕೆ ಒಂದು ಅಡಿಗಲ್ಲು ಹಾಕೋದಿಕ್ಕೆ. ಈಗ ಈ ಜೂಯಿಶ್ ಏನಿದ್ದಾರೆ ಇವರು ಅಡಿಗಲ್ಲು ಹಾಕ್ಬೇಕು, ನಾವಲ್ಲಿ ಮೂರನೇ ದೇವಸ್ಥಾನನ ಕಟ್ಟಬೇಕು, ನಮ್ಮ ಭಗವಂತನ ಭೂಮಿಗೆ ಕರೆಸ್ಕೋಬೇಕು ಅಂತ ಸಿದ್ಧತೆಗಳನ್ನ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಅದಕ್ಕೆ ಬ್ಲೂ ಪ್ರಿಂಟ್ ಕೂಡ ರೆಡಿ ಆಗೋಗಿದೆ.
ಈ ಬ್ಲೂ ಪ್ರಿಂಟು ಸುಮಾರು ನೂರೈವತ್ತು ಮೀಟ್ರು ಲೆಂತು, ನೂರೈವತ್ತು ಮೀಟ್ರು ವಿಡ್ತು ಇರುವಂಥ ಒಂದು ದೇವಸ್ಥಾನ ಕಟ್ಟೋ ಪ್ಲ್ಯಾನು. ಇದು ಭೂಮಿ ಮೇಲೆ ಕಾಣುವಂಥದ್ದು. ಭೂಮಿ ಒಳಗಡೆ ಕೂಡ ಇದಕ್ಕಿಂತ ದೊಡ್ಡ ಮಟ್ಟದ ಒಂದು ಪಿರಮಿಡ್ ಆಕೃತಿಯಲ್ಲೇ ಒಂದು ಪ್ಲಾನಿಂಗ್ ಅನ್ನೋದನ್ನ ಮಾಡ್ಕೊಂಡಿದ್ದಾರೆ. ಅದು ಇದರ ಐದು ಪಟ್ಟು ಹತ್ತು ಪಟ್ಟು ದೊಡ್ಡದಾಗ್ಬೋದು. ಅದಕ್ಕೆ ಅಡಿಗಲ್ಲನ್ನ ಹಾಕೋ ಒಂದು ಪ್ಲಾನಿಂಗ್ ಅನ್ನೋದಕ್ಕೆ ವೇಟಿಂಗ್ ಅಲ್ಲಿ ಇದ್ದಾರೆ. ಯಾಕೆ ಅಂದ್ರೆ ಆ ಜಾಗನ ಫಸ್ಟು ಹಸು ಏನಿದೆ ಅದರ ಬಲಿ ಕೊಟ್ಟ ಅದರ ಬೂದಿಯಿಂದ ಶುದ್ಧಿ ಮಾಡಬೇಕು. ಅಂದ್ರೆ ಶುದ್ಧವಾಗಿರೋ ಹಸುನ ಬಲಿ ಕೊಟ್ಟು ಅದರ ಬೂದಿಯಿಂದ ಆ ಜಾಗನ ಶುದ್ಧ ಮಾಡಿ ಆದ ಮೇಲೇನೆ ಅವರು ಅಡಿಗಲ್ಲನ್ನ ಹಾಕಬೇಕು ಅನ್ನೋದು ಅವರ ಸಂಪ್ರದಾಯ. ಆ ಆಚರಣೆಗಳನ್ನ ಮಾಡ್ಕೊಂಡೇ ಈಗ ದೇವಸ್ಥಾನ ಕಟ್ಟಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ. ಆದ್ರೆ ಅದಕ್ಕೆ ಅಪೋಸಸ್ ತುಂಬಾನೇ ಇದೆ ಬಿಡಿ. ಅದರಲ್ಲೂ ಇನ್ನು ಸ್ಟೆಪ್ಸ್ಗಳು ಅವ್ರು ಫಾಲೋ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಆ ಸ್ಟೆಪ್ಸ್ಗಳಲ್ಲಿ ಇದು ಕೂಡ ಒಂದು. ಕಲ್ಲುಗಳನ್ನ ಯಾವುದೇ ಕೂಡ ಅವರು ಕಬ್ಬಿಣದ ಆಯುಧಗಳಿಂದ ಒಡೆದು ಕೆತ್ತಿರಬಾರದು ಅಂತ ಕಲ್ಲುಗಳನ್ನ ಆಯ್ಕೆ ಮಾಡಿ ಅವರು ಈಗ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡಬೇಕು ಅಂತಾನೆ ಅದರಲ್ಲೂ ಕೂಡ ಬರೆದಿದ್ದಾರೆ. ಮೂರುವರೆ ಸಾವಿರ ವರ್ಷಗಳ ಮುಂಚೆ ಇಂಥದ್ದೇ ದೇವಸ್ಥಾನಗಳನ್ನ ಕಟ್ಟಿದ್ರು. ಆ ಕಟ್ಟಿದ ದೇವಸ್ಥಾನಕ್ಕೆ ಯಾವ ರೀತಿ ಸಾಂಪ್ರದಾಯಿಕ ಆಚರಣೆಗಳಿತ್ತೋ ಅದನ್ನೇ ಫಾಲೋ ಮಾಡಬೇಕು. ಇನ್ನ ಗುರುಗಳಾದವರು ಆ ದೇವಸ್ಥಾನಕ್ಕೆ ಈಗ ತೋರ್ಸಿದ್ರಲ್ಲ ವಜ್ರಗಳ ರೀತಿ ಇರುವಂತ ಅರಳುಗಳನ್ನ ಧರಿಸ್ಬೇಕು, ಅದನ್ನು ಯಾರು ಧರಿಸ್ಬೇಕು ಅಂತ ಫೈನಲೈಸ್ ಮಾಡ್ಬೇಕಾಗಿದೆ. ಇದೆಲ್ಲ ಕೂಡ ಅವರ ಸ್ಟೇಜಸ್ ಅಲ್ಲಿ ಇದೆ. ಇನ್ನು ನಾನು ಮೊದಲೇ ಹೇಳಿದಾಗೆ ಕಲ್ಲುಗಳ ಆಯ್ಕೆಯೂ ಕೂಡ ನಡೀತಾ ಇದೆ. ಎಲ್ಲಿಂದ ನಾವು ದೇವಸ್ಥಾನ ಕಟ್ಟೋದಕ್ಕೆ ಕಲ್ಲುಗಳನ್ನ ತರಬೇಕು, ಅದನ್ನ ಯಾವ ರೀತಿ ತರಬೇಕು, ಪ್ಲಸ್ ಅದನ್ನ ಮನುಷ್ಯರು ಕಬ್ಬಿಣಗಳಿಂದ ಕೆತ್ತಿರಬಾರದು, ನ್ಯಾಚುರಲ್ ಆಗಿ ಸಿಗುವಂತ ಕಲ್ಲುಗಳನ್ನ ತಂದು ನಾವು ಕಟ್ಟಬೇಕು, ಅದನ್ನ ಎಲ್ಲಿಂದ ತರಬೇಕು ಅನ್ನೋದು ಕೂಡ ಆಯ್ಕೆಗಳು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಏಳೆಂಟು ಪ್ರಕ್ರಿಯೆಗಳು ಇವರ ಆಯ್ಕೆನಲ್ಲಿ ಈಗ ಆಲ್ರೆಡಿ ಇದೆ. ಅವರ ಹಿಂದಿನ ಕಾಲದಲ್ಲಿ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಏನ್ ಬರೆದಿದ್ರು ಅದನ್ನ ಆಧರಿಸೇ ಈ ದೇವಸ್ಥಾನ ಕಟ್ಟಬೇಕು. ಯಾಕೆ ಅಂದ್ರೆ ಭಗವಂತ ಬಂದು ಆ ಜಾಗದಲ್ಲಿ ವಾಸ ಮಾಡ್ತಾನೆ, ಅವನು ನಮ್ಮನ್ನ ಮುಂದೆ ಕಾಪಾಡ್ತಾನೆ ಅಂತ ನಂಬಿಕೆ ಇಟ್ಕೊಂಡಿದಾರಲ್ಲ, ಅದಕ್ಕೋಸ್ಕರ ಪರಿಶುದ್ಧತೆ ಅದರಲ್ಲಿ ಬೇಕು ಅಂತಾನೆ ಅವರು ಇವತ್ತು ಫಾಲೋ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವು ಕೂಡ ಒಂದು. ಇನ್ನ ಅದರಲ್ಲಿ ಮೇಜರ್ ಆಗಿ ಕೆಲವೊಂದನ್ನ ಅವರು ತಿಳಿಸ್ತಾ ಹೋಗ್ತಾರೆ. ಹಾಲ್ ಒಂದನ್ನ ಮಾಡ್ತಾ ಇದ್ದಾರೆ. ಆ ಹಾಲ್ ಯಾವ ತರ ಇರುತ್ತೆ, ಎಪ್ಪತ್ತು ಜನ ಕೂತ್ಕೊಂಡು ಒಂದೇ ಸಲ ಡಿಸ್ಕಸ್ ಮಾಡ್ಬೋದು. ನಾನು ಮೊದಲೇ ಹೇಳಿದೆ, ಮೇಲ್ಗಡೆ ದೇವಸ್ಥಾನದ ಗೋಪುರ ಒಂದು ಚಿಕ್ಕದಾಗಿ ಕಾಣಿಸ್ಬೋದು, ನೂರೈವತ್ತು ಮೀಟರ್ಗೆ ನೂರೈವತ್ತು ಮೀಟರ್, ಬಟ್ ಆಳದಲ್ಲಿ ಇನ್ನ ದೊಡ್ಡ ಮಟ್ಟದ ಒಂದು ಕನ್ಸ್ಟ್ರಕ್ಷನ್ ಪ್ಲಾನಿಂಗ್ ಇದೆ. ಆ ಪ್ಲಾನಿಂಗ್ ಪ್ರಕಾರ ಯಾರ್ಯಾರು ಇದನ್ನ ಕಾಯ್ಬೇಕು, ಆ ಎಪ್ಪತ್ತು ಜನರ ಆಯ್ಕೆಗಳು ಎಲ್ಲ ಕೂಡ ಪ್ರೋಗ್ರೆಸ್ ಅಲ್ಲಿ ಇದೆ. ಒಟ್ನಲ್ಲಿ ಇದು ಯಾವಾಗಾಗತ್ತೆ ಅಂತ ಪ್ರಶ್ನೆ ಹುಟ್ಟೋದಾದ್ರೆ ಅದನ್ನ ಆದಷ್ಟು ಬೇಗ ಮಾಡಬೇಕು. ಯಾವಾಗ ಈ ವರ್ಷದಲ್ಲಿ ಮಾಡಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ. ಯಾಕೆ ಅಂದ್ರೆ ಹಸುಗಳ ಆಯಸ್ಸು ವಯಸ್ಸು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಹಸುಗಳಿಗೆ ನಾಲ್ಕು ವರ್ಷ ತುಂಬೋದಕ್ಕೆ ಮುಂಚೆ ಅದನ್ನ ಬಲಿ ಕೊಟ್ಟು ಫಸ್ಟ್ ಸ್ಟೋನ್ ಅನ್ನೋದನ್ನ ಹಾಕ್ಬೇಕು. ಆ ಟೈಮ್ನಲ್ಲಿ ಸಂಗೀತ, ಮ್ಯೂಸಿಕ್ ಇದನ್ನೆಲ್ಲ ಯಾವ ರೀತಿ ಬಳಸಬೇಕು ಅನ್ನೋದು ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ದೇವಸ್ಥಾನ ಒಂದು ಅಡಿಪಾಯ ಹಾಕ್ಬೇಕು ಅಂದ್ರೆ ಯಾವ ರೀತಿ ಪ್ಲಾನಿಂಗ್ ಮಾಡ್ಕೊಳ್ತೀವೋ ಆ ರೀತಿ ಜಾಗನೂ ಫೈನಲೈಸ್ ಮಾಡ್ಕೊಂಡಿದ್ದಾರೆ. ಪ್ಲಸ್ ಆ ದೇವಸ್ಥಾನಕ್ಕೆ ಬಳಸಬೇಕಾದಂಥ ಬಟ್ಟೆಗಳ ಬಣ್ಣ ಯಾವ ತರ ಇರಬೇಕು, ಹಳೇ ಬಣ್ಣ ಯಾವ ತರ ಇತ್ತು, ಯಾವ ರೀತಿ ಹಸುಗಳ ರಕ್ತದಿಂದ, ಹಸು ಬೂದಿಯಿಂದ ಮಾಡಿರುವಂಥ ಬಣ್ಣಗಳ ಮಿಕ್ಸ್ಚರ್ನ ಬಳಸಿದ್ರು, ಅದೇ ರೀತಿ ಈಗಲೂ ಬಳಸಬೇಕು ಅನ್ನೋದು ಅವರ ಸಾಂಪ್ರದಾಯಿಕ ನಂಬಿಕೆ. ಅದನ್ನ ಬಿಟ್ಟು ಆಪೋಸಿಷನ್ ಅನ್ನೋದು ಜಾಸ್ತಿ ಇದೆ. ಯಾಕೆ ಅಂದ್ರೆ ಅವರು ಈಗ ದೇವಸ್ಥಾನ ಕಟ್ಟಬೇಕು ಅಂತ ಇರೋ ಜಾಗಕ್ಕೆ ಪೊಲಿಟಿಕಲ್ ಅಪೋಸಿಷನ್ ಇದೆ, ರೀಜನಲ್ ಆಪೋಸಿಷನ್ ಇದೆ, ಪ್ಲಸ್ ಧರ್ಮಗಳ ಆಪೋಸಿಷನ್ ಇದೆ. ಇದರಿಂದಾನೇ ಈಗ ಡಿಲೇ ಆಗ್ತಾ ಇದೆ. ಆದರೆ ಆ ಡಿಲೇನ ಹೇಗಾದ್ರೂ ನಾವು ತಡಿಬೇಕು, ಈ ವರ್ಷದಲ್ಲಿ ಇದನ್ನ ಪೂರ್ತಿ ಮಾಡಲೇಬೇಕು ಅಂತ ಇದ್ದಾರೆ. ಯಾಕೆ ಅಂದ್ರೆ ಅಕ್ಟೋಬರ್ ತಿಂಗಳು ಕಳೀತು ಅಂದ್ರೆ ಇನ್ನ ನಾಲ್ಕರಿಂದ ಐದು ವರ್ಷ ಇದು ಮುಂದಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಹೇಗಾದ್ರೂ ಸರಿ ಅಕ್ಟೋಬರ್ ಒಳಗಡೆ ನಾವು ಈ ಬಲಿನ ನೆರವೇರಿಸಬೇಕು, ಮೊದಲನೇ ಅಡಿಗಲ್ಲನ್ನ ಆ ಜಾಗದಲ್ಲಿ ಹಾಕ್ಬೇಕು ಅಂತಾನೆ ಇದ್ದಾರೆ. ಆ ರೀತಿ ಅಡಿಗಲ್ ಹಾಕಿದ್ರೆ ಆ ಧರ್ಮದ ಆಚರಣೆಗಳನ್ನ ಶುರು ಮಾಡ್ಬೇಕಲ್ಲಿ. ಜೂಯಿಶ್ ಧರ್ಮದ ಪ್ರಕಾರ ಏನೇನು ಸಾಂಪ್ರದಾಯಿಕ ಆಚರಣೆಗಳಿದೆ ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಬಟ್ ಇದಕ್ಕೆ ಆಪೋಸಿಷನ್ ಆಗಿ ಮೇಜರ್ ಆಗಿ ಈಗಿರುವಂಥ ಜಾಗದಲ್ಲಿ ಇಸ್ಲಾಮಿಕ್ ಸಂಬಂಧಪಟ್ಟಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಸುಮಾರು ಸಾವಿರದ ಮುನ್ನೂರು ವರ್ಷಗಳಾಗಿರೋದ್ರಿಂದ ಆ ದೇವಸ್ಥಾನನ ಶಿಫ್ಟ್ ಮಾಡಿ ಆ ಜಾಗದಲ್ಲಿ ದೇವಸ್ಥಾನ ಕಟ್ಟಬೇಕು. ಅದು ಹೇಗೆ ಅನ್ನೋದೇ ಇಲ್ಲಿ ಪ್ರಶ್ನೆ. ಮೇಜರ್ ಆಗಿ ಇಸ್ಲಾಮಿಕ್ ಅಪೋಸಿಷನ್ ಅನ್ನೋದು ಇವ್ರಿಗೆ ಕಾಡ್ತಾ ಇದೆ. ಇನ್ನ ಅದ್ರ ಜೊತೆಗೆ ಪೊಲಿಟಿಕಲ್ ಅಪೋಸಿಷನ್ ಇದೆ. ಇಸ್ರೇಲ್ನ ಸುತ್ತ ಪೂರ್ತಿಯಾಗಿ ಆಪೋಸಿಟ್ ಆಗಿರುವಂಥ ಕಂಟ್ರಿಗಳೇ ಇರೋದ್ರಿಂದ ಇಲ್ಲಿ ಈ ದೇವಸ್ಥಾನ ಕಟ್ಟಬೇಕು ಅಂದ್ರೆ ಯಾರು ಅನ್ನೋದು ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ಇಸ್ಲಾಮಿಕ್ ದೇವಸ್ಥಾನ ಒಂದು ಪ್ರಶ್ನೆ ಆದ್ರೆ ಇನ್ನ ಸುತ್ತಮುತ್ತ ಇರುವಂತ ಇಸ್ಲಾಮಿಕ್ ಕಂಟ್ರಿಗಳಿಂದ ಇದಕ್ಕೆ ಆಪೋಸ್ ಆಗ್ಬೋದು, ಇನ್ನ ಕ್ರಿಶ್ಚಿಯಾನಿಟಿನಲ್ಲೇ ಆಪೋಸ್ ಕೂಡ ಆಗ್ಬೋದು ಅಂತಾನೆ ಇವರು ಯೋಚನೆ ಮಾಡ್ತಾ ಇರೋದು. ಒಂದು ಕಡೆ ಕ್ರಿಶ್ಚಿಯಾನಿಟಿನಲ್ಲಿ ಜೀಸಸ್ಸೇ ದೇವರು, ಇನ್ನ ಜೀಸಸ್ ಅವ್ರ ತಂದೆ ದೇವರು ಅಂತ ಫಾಲೋ ಮಾಡಿದ್ರೆ, ಈ ಕಡೆ ಜೂಯಿಶ್ ಅವರು ಇಲ್ಲ, ಅವರು ದೇವದೂತರು, ಅಂದ್ರೆ ಒಬ್ಬರು ಗುರುಗಳ ರೀತಿ ಅವ್ರು ಟ್ರೀಟ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅವರವರ ನಂಬಿಕೆನಲ್ಲೇ ಭಿನ್ನಾಭಿಪ್ರಾಯ ಇರೋದ್ರಿಂದ ಇದು ದೊಡ್ಡ ಕಾನ್ಫ್ಲಿಕ್ಟ್ಗೆ ಕಾರಣ ಆಗುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಮುಂದಕ್ಕೆ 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 ತಿಳ್ಕೊಂಬಂದ್ರು. ನೈನ್ಟೀನ್ ಸಿಕ್ಸ್ಟೀಸ್ನಲ್ಲೇ ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ಬೇಕಾಗಿದ್ದು ಧರ್ಮಗಳ ಹೋರಾಟ ಪ್ಲಸ್ ಬೇರೆ ಬೇರೆ ಕಾನ್ಫ್ಲಿಕ್ಟ್, ರಾಜಕೀಯ ಹೋರಾಟಗಳಿಂದ ಈಗ ಇಲ್ಲಿ ತನಕ ಬಂದು ನಿಂತಿದೆ. ಪ್ಲಸ್ ಸುತ್ತಮುತ್ತ ಇರುವಂಥ ದೇಶಗಳು ಆ ಇಸ್ರೇಲ್ನಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಸ್ವಲ್ಪ ಅಪೋಸ್ ಮಾಡುತ್ತೆ. ಬಟ್ ಈಗಲೂ ಕೂಡ ಇಲ್ಲ, ಜೂಯಿಶ್ ಅವರು ನಾವು ದೇವಸ್ಥಾನ ಕಟ್ಟೇ ಕಟ್ತೀವಿ ಅಂತ ಎಷ್ಟೋ ಜನ ನಿಂತಿದ್ದಾರೆ. ಯಾಕೆ ಅಂದ್ರೆ ಇದು ಪ್ರಾಸ್ಪೆಸಿ. ಈ ಪ್ರಾಸ್ಪೆಸಿ ಯಾವ ರೀತಿ ಕಂಪ್ಲೀಟ್ ಆಗುತ್ತೆ, ಅದೆಲ್ಲ ಆಗಬೇಕು ಅಂದ್ರೆ ಯುದ್ಧಗಳು ನಡಿಲೇಬೇಕು, ಅಂತ್ಯ ಅನ್ನೋದಾಗ್ಲೇಬೇಕು, ದೇವಸ್ಥಾನ ಕಟ್ಟಲೇಬೇಕು, ಅಲ್ಲಿ ಭಗವಂತ ಬಂದು ಆಳ್ವಿಕೆ ನಡೆಸಲೇಬೇಕು. ಸಾವಿರ ವರ್ಷ ಅನ್ನೋದು ಇವರ ನಂಬಿಕೆ. ಆ ನಂಬಿಕೆ ನಾವು ಕಾಲಜ್ಞಾನಗಳಲ್ಲಿ ಯಾವ ಥರ ನಂಬಿಕೆ ಇಟ್ಕೊಂಡಿದ್ವೋ ಅದೇ ಥರ ನಂಬಿಕೆಗಳು, ಯುದ್ಧಗಳಾಗತ್ತೆ, ಅಂತ್ಯಗಳು ಕಾಣುತ್ತೆ. ಅದ ಅದೇ ಟೈಮಲ್ಲಿ ದೇವಸ್ಥಾನ ಅನ್ನೋದು ಕೂಡ ಪೂರ್ತಿಯಾಗುತ್ತೆ. ಸುಮಾರು ಏಳು ವರ್ಷಗಳ ಕಾಲದಲ್ಲಿ ಇವರು ದೇವಸ್ಥಾನ ಪೂರ್ತಿ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೆ ಆಪೋಸಿಷನ್ ಎಷ್ಟೇ ಬರಲಿ ಅದನ್ನೆಲ್ಲ ಎದುರಿಸಿ ನಾವು ದೇವಸ್ಥಾನ ಪೂರ್ತಿ ಮಾಡಬೇಕು ಅಂತ ಇದ್ದಾರೆ. ಆದರೆ ಇಲ್ಲಿ ಪ್ರಾಬ್ಲಮ್ ಇರೋದು ಜೂಯಿಶ್ ಮತ್ತೆ ಕ್ರಿಶ್ಚಿಯಾನಿಟಿ ಮಧ್ಯೆ. ಇಸ್ಲಾಮಿಕ್ ಅನ್ನು ಹೇಗಾದ್ರೂ ಎದುರಿಸ್ಬಿಡೋಣ, ಬಟ್ ಆದರೆ ಜೂಯಿಶ್ ಕ್ರಿಶ್ಚಿಯಾನಿಟಿ ಮಧ್ಯೆನೇ ಕಾನ್ಫ್ಲಿಕ್ಷನ್ ಇರೋದ್ರಿಂದ ಹೇಗೆ ಇವ್ರನ್ನೆಲ್ಲ ಒಗ್ಗೂಡ್ಸೋದು? ಒಬ್ಬೊಬ್ರು ಒಂದೊಂದು ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲರನ್ನೂ ಒಗ್ಗೂಡ್ಸೋದೇ ಕಷ್ಟ. ಒಂದು ಕಡೆ ಒಗ್ಗೂಡ್ಸಿದ್ರೆ ನಾವು ನಮ್ಮ ಕೆಲಸನ ಪೂರ್ತಿ ಮಾಡ್ಬೋದು ಅಂತಾನೆ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಒಂದು ಸಣ್ಣ ದೇಶ, ಸಣ್ಣ ಭಾಗದಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋರು ಯಾರು? ಈಗ ಒಂದು ಕಡೆ ಅಮೇರಿಕಾದವರು ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ನಿಂತಿದ್ರು ಕೂಡ ಅಲ್ಲಿ ಸ್ವಲ್ಪ ಅಪೋಸಿಷನ್ ಆದ್ರೆ ಅವರು ಕೂಡ ಹಿಂದೇಟ್ ಹಾಕ್ಬೋದು. ಒಟ್ನಲ್ಲಿ ಈ ದೇವಸ್ಥಾನ ಅನ್ನೋದು ಸುಮಾರು ವರ್ಷಗಳಿಂದ ಮರೀಚಿಕೆಯಾಗಿ ಉಳಿದಿದೆ. ಈಗ ಅಂತ ಮರೀಚಿಕೆಯನ್ನ ಜಾಗೃತಿ ಮಾಡಲೇಬೇಕು. ಇನ್ನ ಏಳು ವರ್ಷದಲ್ಲಿ ಇದನ್ನ ಕಂಪ್ಲೀಟ್ ಮಾಡಬೇಕು ಅಂತ ನಿಂತಿದ್ದಾರೆ. ಆಗುತ್ತಾ ಇಲ್ವಾ ಒಂದು ಪ್ರಶ್ನೆಯಾಗೆ ಉಳಿಯುತ್ತೆ. ಅಕ್ಟೋಬರ್ ಒಳಗಡೆ ಅವರೇನಾದ್ರೂ ಈ ರೆಡ್ ಐಫರ್ನ ಬಲಿ ಕೊಟ್ರೆ ಅದರ ಬೂದಿಯಿಂದ ಆ ಜಾಗದ ಸುತ್ತಮುತ್ತ ಆ ದೇವಸ್ಥಾನ ಎಲ್ಲಿ ಕಟ್ಟಬೇಕು ಅಂತ ಇದ್ದಾರೆ ಆ ಜಾಗನ ಶುದ್ಧಿ ಮಾಡಿ ಅಡಿಗಲ್ಲನ್ನು ಹಾಕಿದ್ರೆ ಅಲ್ಲಿಂದ ಏಳು ವರ್ಷದಲ್ಲಿ ಅವ್ರು ಕಂಪ್ಲೀಟ್ ಮಾಡಲೇಬೇಕು. ಯುದ್ಧ ಬೇಕಾದ್ರೂ ಮಾಡ್ಬೋದು, ಎಷ್ಟು ಜನ ಮಾರಣ ಹೋಮ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಒಟ್ಟಿನಲ್ಲಿ ಅವರು ಶುರು ಮಾಡಿದ ಏಳು ವರ್ಷದಲ್ಲಿ ದೇವಸ್ಥಾನ ಕಂಪ್ಲೀಟ್ ಮಾಡಬೇಕು ಅನ್ನೋದು ಅವರ ಲೆಕ್ಕಾಚಾರ. ಬಟ್ ಶುರು ಮಾಡೋದಕ್ಕೇನೆ ಇಷ್ಟು ವರ್ಷ ತಿಳ್ಕೊಂಡು ಬಂದಿದ್ದಾರೆ, ಮಹಾಯುದ್ಧಗಳೆಲ್ಲ ನಡ್ಕೊಂಡ್ ಬಂದಿದೆ. ಶುರು ಮಾಡಲೇಬೇಕು ಅನ್ನೋ ಹಂತದಲ್ಲಿ ಈಗಿದ್ದಾರೆ, ನೋಡ್ಬೇಕು. ಇನ್ನ ಒಂದು ಮೂರು ತಿಂಗಳಲ್ಲಿ ಅದು ಗೊತ್ತಾಗುತ್ತೆ. ಅಕ್ಟೋಬರಲ್ಲಿ ಅದು ಶುರು ಆಗ್ಲಿಲ್ಲ ಅಂದ್ರೆ ಇನ್ನೊಂದು ನಾಲ್ಕು ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಇಲ್ಲ ಮೂವತ್ತರ ತನಕ ಮತ್ತೆ ರೆಡ್ ಐಫರ್ಗಳು ರೆಡಿ ಆಗೋ ತನಕ ಕಾಯಲೇಬೇಕಾಗತ್ತೆ. ಒಟ್ಟಿನಲ್ಲಿ ಇದು ಭಗವಂತನ ಮೀಟ್ ಮಾಡೋದಕ್ಕೆ ಒಂದು ಬಾಗಿಲು ಅಂತ ಅವ್ರು ಅನ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೆ, ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ರೆಡ್ ಐಫರ್ ಬಲಿಯಾಗಿ ಒಂದು ಅಡಿಗಲ್ಲು ಇಟ್ರು ಅಂದ್ರೆ ನೆಕ್ಸ್ಟು ದೊಡ್ಡ ಮಟ್ಟದ ಯುದ್ಧಗಳು ಶುರು ಆಗ್ಬೋದು, ದೊಡ್ಡ ಮಟ್ಟದ ಆತಂಕಗಳು ಪ್ರಪಂಚದಲ್ಲೆಲ್ಲ ಶುರು ಆಗುತ್ತೆ. ಇನ್ನ ಈ ಥರದ ವಿಷಯಗಳು ಎಷ್ಟೆಷ್ಟು ನಡೀತಾ ಇದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.